ಪ್ರತಿಪಕ್ಷದವರು ಎಷ್ಟೇ ಚೀರಾಟ ಹಾರಾಟ ಮಾಡಿದರೂ, ಬಟ್ಟೆ ಹರಿದುಕೊಂಡರೂ ರಾಜೀನಾಮೆ ನೀಡುವ ಪ್ರಶ್ನೆ ಇಲ್ಲ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ತಿರುಗೇಟು ನೀಡಿದ್ದಾರೆ. ಈ ಕುರಿತು ಬೆಂಗಳೂರು ನಗರದಲ್ಲಿಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮೊದಲು ದಾಖಲೆ ತೋರಿಸಿ ರಾಜೀನಾಮೆ ಕೇಳಲಿ. ಅದು ಬಿಟ್ಟು ಆರೋಪ ಮಾಡಿದ ಕ್ಷಣ ರಾಜೀನಾಮೆ ಕೊಡಲು ಆಗುತ್ತಾ? ಇವರೇನು ನನ್ನ ರಾಜೀನಾಮೆ ಪಡೆಯಬಹುದು ಅಂದುಕೊಂಡಿದ್ದಾರೆ ಎಂದು ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದರು. ಬಿಜೆಪಿ ನಾಯಕರ ಮುತ್ತಿಗೆ ವಿಚಾರವಾಗಿ ಪ್ರತಿಕ್ರಿಯಿಸುತ್ತಾ, ಇವರು ಯಾವ ಪ್ರಕರಣವನ್ನು ಸಿಬಿಐ ತನಿಖೆ ನಡೆಸಿದ್ದಾರೆ? ನಮ್ಮ ಮನೆಗೆ ಮುತ್ತಿಗೆ ಹಾಕಲಿ, ಬೇಡ ಅಂದವರು ಯಾರು? ಜನರು ನಗುತ್ತಿದ್ದಾರೆ. ದಾಖಲೆ ಇಲ್ಲದೆ ಯಾಕೆ ಪ್ರತಿಭಟನೆ ಮಾಡುತ್ತಾರೆ? ಏನಂತ ಮುತ್ತಿಗೆ ಹಾಕುತ್ತೀರಿ? ನಿಮಗೆ ನಾಚಿಕೆ ಆಗಬೇಕು. ಮುನಿರತ್ನ ಕೇಸ್ನಲ್ಲಿ ಬಿಜೆಪಿಯಲ್ಲಿ ಒಂದು ನೋಟಿಸ್ ಕೊಟ್ಟಿದ್ದಾರಾ ಎಂದು ಪ್ರಶ್ನಿಸಿದರು.
ಸಚಿವರು ಹೇಳಿದ್ದಾರೆ, ಸಿಒಡಿ ತನಿಖೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ನೋಡಿ, 27ನೇ ತಾರೀಕಿಗೆ ನಾನು ಮಾನ್ಯ ಗೃಹ ಸಚಿವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ದೆ. ಹೀಗೆ ಅನುಮಾನಗಳು ಭಾಳ ಬರ್ತಾಯಿದೆ ಮತ್ತು ಒಂದು ಡೆತ್ ನೋಟ್ ಇದೆ, ಅದರ ವೆರಾಸಿಟಿ ಏನಿದೆ ಅಂದರೆ ಅದು ಎಷ್ಟು ಜೆನ್ಯೂನ್ ಇದೆ ಅದನ್ನು ತಿಳ್ಕೊಳ್ಳಿಕ್ಕೆ, ಮತ್ತು ಆರೋಪಿಗಳು ಕೂಡ ಒಂದು ಬೇರೆ ವರ್ಷನ್ ಕೊಡ್ತಾ ಇದ್ದಾರೆ. ಯಾರ್ದು ಸರಿ ಯಾರು ತಪ್ಪು ಅದನ್ನು ತನಿಖೆ ಮಾಡಬೇಕು ಅಂದರೆ ಇಂಡಿಪೆಂಡೆಂಟ್ ಏಜೆನ್ಸಿ ಮುಖಾಂತರ ಆಗಲಿ, ಮತ್ತು ಸ್ಥಳೀಯರೇ ತನಿಖೆ ಮಾಡಿದ್ರೆ ಮತ್ತು ವಿರೋಧ ಪಕ್ಷದವರು ಇಲ್ಲದ ಸಲ್ಲದ ಆರೋಪ ಮಾಡ್ತಾರೆ, ಅವ್ರು ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಇವ್ರು ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಅಲ್ಲಿ ಖಂಡ್ರೆ ಅವ್ರ ಪ್ರಭಾವ ಬೀರ್ತಾ ಇದ್ದಾರೆ, ಈ ಕಡೆ ಪ್ರಿಯಾಂಕ್ ಪ್ರಭಾವ ಬೀರ್ತಾ ಇದ್ದಾರೆ ಅಂದ್ಬಿಟ್ಟು ಆರೋಪ ಮಾಡ್ತಾರೆ ಅಂದ್ಬಿಟ್ಟು ಇಂಡಿಪೆಂಡೆಂಟಾಗಿ ನಾನೇ ಆವತ್ತು ಪತ್ರ ಬರೆದಿದ್ದೆ. ನಿನ್ನೆ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೂಡ ನನ್ನ ಹತ್ರ ಇರುವಂಥ ಏನು ಮಾಹಿತಿ ಇದೆ ಅದು ಅವರಿಗೆ ನೀಡಿದ್ದೇನೆ. ಮತ್ತು ಅವರು ಕೂಡ ಅಧಿಕಾರಿಗಳ ಹತ್ರ ಮಾಹಿತಿಯನ್ನು ಪಡೆದಿದ್ದಾರೆ. ಹೋಮ್ ಮಿನಿಸ್ಟರ್ ಅವರಿಗೆ ಕೂಡ ನಾನು ಇವತ್ತು ಭೇಟಿಯಾಗಿ ಅದೇ ಒಂದು ಪ್ರಕ್ರಿಯೆಯನ್ನು ನಾನು ಮಾಡಿದ್ದೇನೆ. ಸೊ ಅವರು ಹೋಮ್ ಮಿನಿಸ್ಟರ್ ಅವರು ಮತ್ತು ಮುಖ್ಯಮಂತ್ರಿಗಳು ಇಂಡಿಪೆಂಡೆಂಟ್ ತನಿಖೆಗೆ ಕೊಡಬೇಕು, ಕೊಟ್ಟರೆ ಒಳ್ಳೆಯದು, ಸೂಕ್ತ ಅಂತ ಅವರು ಹೇಳಿದ್ದಾರೆ. ಸೊ HM ಅವರಿಗೆ HM ಅವ್ರ ಮೇಲೆ ಬಿಟ್ಟಿದ್ದಾರೆ ಅನಿಸುತ್ತೆ ನನ್ನ.
ಸರ್, ಈಗ ಆದ್ರೆ ನೇರವಾಗಿ ವಿಜಯೇಂದ್ರ ಅವರು
ಬಿಜೆಪಿ ಮಾತ್ರ ಸಿಬಿಐನೇ ಬೇಕು ಅಂತಿದ್ದಾರೆ ಸರ್.
BJPಗೆ CBI ಮೇಲೆ ಇದ್ದೇ ಇರ್ತದಲ್ರಿ, ಏನಕ್ಕೆ CBI ಬೇಕು? ಫಸ್ಟ್ ಬರಲಿ, ಪ್ರಾಥಮಿಕ ತನಿಖೆ ನಮ್ಮವ್ರು ಮಾಡಲಿ. ಇಲ್ಲಿವರೆಗೂ ಯಾವ ತನಿಖೆ ನೇರವಾಗಿ CBIಗೆ ಕೊಟ್ಟಿರೋದು ಹೇಳಿ? ಈಗ ವಾಲ್ಮೀಕಿ ನಿಗಮದ ಹೇಳ್ತಾ ಇದ್ದಾರೆ, ಪ್ರಾಥಮಿಕ ತನಿಖೆ ಮಾಡಿದ್ಯಾರು? ನಮ್ಮ ಸಂಸ್ಥೆಯವರು. ಏನು ಪಾರದರ್ಶಕವಾಗಿ ಮಾಡಿಲ್ವಾ? ನಾವು ನಮ್ಮ ತನಿಖೆಯ ಆಧಾರದ ಮೇಲೆ CBI ಅವರು ಬಂದು ಅವರೆಲ್ಲ ಏನೋ ಡಾಕ್ಯುಮೆಂಟ್ಸ್ಗೆ ಬೇಡಿಕೆ ಮಾಡೋದಿರ್ಬೋದು ಅಥವಾ ಕೇಸನ್ನು ಮುಂದುವರ್ಸೋದಿರ್ಬೋದು ಮಾಡಿರೋದು. ಅದು ಹೊರತುಪಡಿಸಿ CBI ಅವರು ಏನು ಇಂಡಿಪೆಂಡೆಂಟಾಗಿ ಮಾಡಿದ್ದಾರೆ ಹೇಳಿ? ಆಮೇಲೆ ಇವರಿಗೇನಕ್ಕೆ CBI ಮೇಲೆ ಇಷ್ಟು ಪ್ರೀತಿ ಬರ್ತಾ ಇದೆ? ಒಂದು ವರ್ಷದ ಹಿಂದೆ ಎಲ್ಲ ತನಿಖಾ ಸಂಸ್ಥೆಗಳು ಇವ್ರ ಅಂಡರೇ ಇತ್ತಲ್ವಾ? ಏನಕ್ಕೆ ಇವ್ರಿಗೆ ಏನಂದರೆ ಸುಮ್ಮನೆ ಏನೋ ಭಾಳ ದೊಡ್ಡ ಹಗರಣ ಆಗಿದೆ, ಇದರಲ್ಲಿ ಯಾರ್ದಾದ್ರೂ ಒಂದು ತಲೆದಂಡ ಆಗುತ್ತೆ ಅಂತ ಹಗಲು ಕನಸು ಕಾಣ್ತಾ ಇದ್ದಾರೆ. ಅವೆಲ್ಲ ಆಗಲಾರ್ದು.
ಸರ್, ಅವರು
4ನೇ ತಾರೀಕು ತನಕ ಸಮಯ ಕೊಡ್ತೀನಿ.
ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.